ಇದು ಮುಂಗರವಳ್ಳಿ ಅನ್ನುವಂಥ ಪ್ಲ್ಯಾಂಟ್ನ ಕಟ್ಟಿಂಗ್. ಇದು ಒಂದು ಬಳ್ಳಿ ಗಿಡ. ಇದಕ್ಕೆ ಹಿಂದಿನಲ್ಲಿ ಹಡ್ಜೋಡ್ ಅಂತ ಕರೀತಾರೆ. ಹೆಸರೇ ಹೇಳುವಾಗೆ ಹಡ್ಡಿ ಅಂದರೆ ಮುರಿದ ಮೂಳೆಗಳನ್ನು ಸೇರಿಸುವಂತಹ ಶಕ್ತಿಯುಳ್ಳದ್ದು ಅಂತ. ಆಯುರ್ವೇದದಲ್ಲಿ ಮೂಳೆ ಮುರಿತದ ಚಿಕಿತ್ಸೆಗೆ ಇದನ್ನು ಬಳಸ್ತಾರೆ. ಮಂಡಿ ನೋವಿಗೆ ಸಹ ಇದರ ಕಾಂಡವನ್ನು ಜಜ್ಜಿ ಲೇಪಿಸುವುದರಿಂದ ನೋವು ನಿವಾರಣೆಯಾಗುವುದಲ್ಲದೆ ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತದೆ. ಇದನ್ನು ಒಂದು ಸಣ್ಣ ಕಟ್ಟಿಂಗ್ನಿಂದ ಸಹ ನಾವು ತುಂಬ ಆರಾಮಾಗಿ ಬೆಳಿಬಹುದು. ನಾನು ಇದನ್ನು ಕಟ್ಟಿಂಗ್ನಿಂದ ಬೆಳೆಸೋದಕ್ಕೆ ಒಂದು ಸಣ್ಣ ಪಾಟ್ನಲ್ಲಿ ನಾರ್ಮಲ್ ಗಾರ್ಡನ್ ಸಾಯಿಲ್ನ ತಗೊಂಡು ಅದರಲ್ಲಿ ಮೂರಿಂದ ನಾಲ್ಕು ಸಣ್ಣ ಸಣ್ಣ ಕಟ್ಟಿಂಗ್ಸ್ನ ಹಾಕಿದ್ದೀನಿ. ನಾವು ತಗೊಳ್ಳೋ ಅಂಥ ಕಟ್ಟಿಂಗಿಗೆ ಕನಿಷ್ಠ ಈ ಥರ ಒಂದರಿಂದ ಎರಡು ಲೀಫ್ ನೋಟ್ಸ್ ಆದರೂ ಇರಬೇಕು. ಯಾಕಂದರೆ ಇಲ್ಲಿಂದಲೇ ನಮಗೆ ಹೊಸ ಚಿಗುರು ಬರೋದು. ಇದು ತುಂಬ ಫಾಸ್ಟಾಗಿ ಬೆಳೆಯುವಂತಹ ಒಂದು ಪ್ಲ್ಯಾಂಟ್. ಕಟಿಂಗ್ನ ಹಾಕಿದ ಹದಿನೈದರಿಂದ ಇಪ್ಪತ್ತು ದಿನದಲ್ಲೇ ಇದರಲ್ಲಿ ಹೊಸ ಚಿಗುರು ಮೂಡುತ್ತೆ. ಇದು ನಾನು ಕಟಿಂಗ್ಸ್ನ ಹಾಕಿ ಕರೆಕ್ಟಾಗಿ ಒಂದು ತಿಂಗಳ ನಂತರದ ಅಪ್ಡೇಟ್ಸ್. ನಾನು ಹಾಕಿದಂತಹ ಎಲ್ಲ ಕಟಿಂಗ್ಸ್ನಲ್ಲೂ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಈಗ ನಾನು ಈ ಕಟಿಂಗ್ಸ್ನ ದೊಡ್ಡ ಪಾಟಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ದೀನಿ. ಇದು ಒಂದು ಸಕ್ಯುಲೆಂಟ್ ವೈನ್, ಅಂದರೆ ಬಳ್ಳಿ ಥರ ಬೆಳೆಯುತ್ತೆ. ಆದ್ದರಿಂದ ನಾವು ಇದಕ್ಕೆ ಒಂದು ಸ್ಟಿಕ್ ಅಥವಾ ಹಗ್ಗದ ಸಪೋರ್ಟ್ನ ಕೊಡಬೇಕು. ಮೂಳೆಗಳ ಚಿಕಿತ್ಸೆಗೆ ಅಲ್ಲದೆ ಮೂಲವ್ಯಾಧಿ ಮತ್ತು ಅನೇಕ ಚರ್ಮ ರೋಗಗಳ ನಿವಾರಣೆಗೂ ಸಹ ಇದನ್ನು ಬಳಸ್ತಾರೆ. ಆದ್ದರಿಂದ ಮುಂಗರವಳ್ಳಿ ಬಳ್ಳಿನ ನಮ್ಮ ಮನೆಯಲ್ಲಿ ಬೆಳೆಸೋದ್ರಿಂದ ಇದರ ಹಲವಾರು ಪ್ರಯೋಜನಗಳನ್ನು ನಾವು ಪಡಿಬಹುದು.